ಆತ್ಮೀಯ ಪಾಲಕರಿಗೆ ನಮಸ್ಕಾರ. ಈಗಾಗಲೇ ರಿಸಲ್ಟ್ನ ಬಿಟ್ಟಿದ್ದಾರಲ್ವ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ. ಸೊ ಆಲ್ರೆಡಿ ರಿಸಲ್ಟ್ ಬಿಟ್ಟು ಈಗ ಇವತ್ತು ಕೊನೆ ದಿನಾಂಕ ಆಗಿದೆ. ಹಾಗಾದರೆ ಕೆಲವು ಪಾಲಕರಿಗೆ ಪ್ರಶ್ನೆ ಅಂದರೆ, ನಮ್ಮ ಮಗುವಿನ ಆಯ್ಕೆ ಆಗಿಲ್ಲ ಸರ್, ರಿಸಲ್ಟಲ್ಲಿ ನಮ್ಮ ಮಗುವಿಗೆ ಯಾವುದೇ ಶಾಲೆ ಸಿಕ್ಕಿಲ್ಲ, ಹಾಗಾದ್ರೆ ನಾವೇನು ಮಾಡಬೇಕು? ನೋಡಿ, ಸಿಂಪಲ್ಲಾಗಿ ಯಾವುದೇ ರೀತಿಯಲ್ಲಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಸೊ ನೀವೇನು ಮಾಡಿ, ಫಸ್ಟ್ ಹೋಗಿ ಇಲ್ಲಿ ಸ್ಕೂಲ್ ಇನ್ಫಾರ್ಮೇಷನಿಗೆ ಹೋಗಿ, ಆಯಿತಾ? ಸ್ಕೂಲ್ ಇನ್ಫಾರ್ಮೇಷನಲ್ಲಿ current year school wise cut off list ಅಂತ ನೋಡಿ. ಈಗ ಇಲ್ಲಿ ನೀವು ನಿಮ್ಮ ಕ್ಲಾಸ್ನ ಸೆಲೆಕ್ಟ್ ಮಾಡಿ, ರೌಂಡ್ ಫಸ್ಟ್ ರೌಂಡ್ ಇದೆ. ಈಗ ಟೋಟಲ್ ಏಯ್ಟ್ ರೌಂಡ್ಸಲ್ಲಿ ಕೌನ್ಸಿಲಿಂಗ್ ಆಗುತ್ತೆ. ಅಕಾಡೆಮಿಕ್ ಇಯರ್ ಟ್ವೆಂಟಿ ಫೈವ್ ಅಂತ ಇರುತ್ತೆ. ಸ್ಕೂಲ್ ಟೈಪ್ ಯಾವುದು ನೀವು ಬೇಕು, ಓಲ್ಡ್, ನಿಮ್ದು ಯಾವುದು ಶಾಲೆಗೆ ಆಯ್ಕೆ ಬಯಸ್ತೀರಾ ಅಥವಾ ಯಾವ ಶಾಲೆಗೆ ನೀವು ಬೇಕು ಆ ಶಾಲೆನ ಸ್ಕೂಲ್ ಸರ್ಚ್ ಮಾಡಿ. ನಾನು ನಿಮಗೆ ಎಕ್ಸಾಂಪಲ್ ಆಗಿ ಒಂದು ಬಿಜಾಪುರ ಶಾಲೆ, ಕೊಡಗು ಶಾಲೆ ತೋರಿಸ್ತೇನೆ, ಆಯಿತಾ? ಸೊ ಕ್ಯಾಟಗರಿ ಯಾವುದು? ಹೋಮ್ ಸ್ಟೇಟ್. ಅಂದರೆ ನೀವು ಕೊಡಗು ಶಾಲೆ ನಾವು ಕರ್ನಾಟಕದವರಿಗೆ ಹೋಮ್ ಸ್ಟೇಟ್ ಆಗಿರುತ್ತೆ, ಬೇರೆ ಸ್ಟೇಟ್ ಹುಡುಕುವಾಗ ಅದರ್ ಸ್ಟೇಟ್ ಅಂತ ಹುಡುಕ್ತಾರೆ. ಸೊ ನಾವು ಹೋಮ್ ಸ್ಟೇಟ್ ಅಂತಲೇ ಸರ್ಚ್ ಮಾಡಬೇಕಾಗುತ್ತೆ. ಹೋಮ್ ಸ್ಟೇಟ್ ಅಂತ ಸರ್ಚ್ ಮಾಡಿದಾಗ ನಿಮಗೆ ಇಲ್ಲೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಏನು ಹೇಳಿ ನೋಡಿ, ಸರ್ಚ್ ಅಂತ ಕೊಟ್ಟಾಗ ನೋಡಿ, ಕೊಡಗು ಶಾಲೆಯಲ್ಲಿ ಟೋಟಲ್ ಕಟ್ ಆಫ್ ಮಾರ್ಕ್ಸ್ ಎಷ್ಟಾಗಿದೆ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಕೊಡಗು ಶಾಲೆ cut off list girls marks ಅಲ್ವಾ. ನೋಡಿ, ಹೋಮ್ ಡಿಫೆನ್ಸ್ಗೆ, home O B C, home S C, home S T, home ಜನರಲ್ಲಿಗೆ. So two forty ಒಂದು ಹಿಡಿದು ಸೊ ಟೂ ಏಯ್ಟಿ ಫೋರ್ ಆಗಿದೆ. ಅಂದರೆ ಹುಡುಗಿ ಗರ್ಲ್ಸ್ ಟೂ ಏಯ್ಟಿ ಫೋರ್ ಆಗಿದ್ದವರಿಗೆ ಈ ಶಾಲೆಯಲ್ಲಿ ಈ ಸಲ ಫಸ್ಟ್ ರೌಂಡಲ್ಲಿ ಆಯ್ಕೆ ಆಗಿದ್ದಾರೆ. ಸೊ ಟೋಟಲ್ ನೆಕ್ಸ್ಟ್ ಆಗಿ boys marks two sixty seven ಆದವರು ಜನರಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಹಾಗೆ ಇದು ಇನ್ಫಾರ್ಮೇಷನ್ ಆಗಿದೆ ಅಲ್ವಾ. ಸೊ ನೋಡಿ, ಕರೆಕ್ಟಾಗಿ ನೋಡ್ಬೋದು ನೀವು, ಟೂ ಫೋರ್ಟಿ ಒನ್ ಆದರೂ ಹೋಮ್ ಡಿಫೆನ್ಸಲ್ಲಿ ಆಗಿದ್ದಾರೆ, ಟೂ ಫಿಫ್ಟಿ ಫೈವ್ ಆದವರು ಒ ಬಿ ಸಿಯಲ್ಲಿ ಆಯ್ಕೆ ಆಗಿದ್ದಾರೆ. ಇದನ್ನು ನೋಡ್ಕೊಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅಪ್ಪಿತಪ್ಪಿ ನಿಮ್ಮ ಮಗುವಿನ ಅಂಕ ಇದ್ರ ಹತ್ತತ್ರ ಇದ್ದರೆ, ಫಾರ್ ಎಕ್ಸಾಂಪಲ್ ನೀವು ಗಂಡು ಹುಡುಗರಾಗಿ ನಿಮ್ಮ ಅಂಕಗಳು two sixty six, two sixty five ಅಥವಾ ಇದರಿಂದ ಒಂದು ಮೂರ್ನಾಲ್ಕು ಅಂಕಗಳು ವೇರಿಯೇಷನ್ ಇದ್ದರೆ ನಿಮಗೆ ಸೆಕೆಂಡ್ ರೌಂಡ್ ಅಥವಾ ಥರ್ಡ್ ರೌಂಡಲ್ಲಿ ಆಯ್ಕೆ ಆಗುವ ಸಾಧ್ಯತೆ ಇರುತ್ತೆ. ಹಾಗೆ ಮತ್ತೆ ತಿರ್ಗಾ ಪ್ರಿಫರೆನ್ಸ್ ಹಾಕೋ ಅವಶ್ಯಕತೆ ಇರಲ್ಲ, ಆಯಿತಾ? ಆದರೆ ನಿಮಗೊಂದು ಈಗ ಒಂದು ರೌಂಡಲ್ಲಿ ಐದನೇ ತಾರೀಕು ನಂತರ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಡೆ ಡಿ ಭರ್ತಿ ಆಗಿದೆ ಸೀಟ್ಸ್, ಎಷ್ಟು ಕಡೆ ಖಾಲಿ ಇದೆ ಅಂತ. ಅದನ್ನು ನೋಡಿಕೊಂಡು ನಿಮಗೆ ಅದು ಇನ್ಫಾರ್ಮೇಷನ್ ಸೀಟ್ ಮ್ಯಾಟ್ರಿಕ್ಸಲ್ಲಿ ಗೊತ್ತಾಗುತ್ತೆ, ಆಯಿತಾ? ನೀವು ಇಲ್ಲಿ ಹೋಗ್ಬಿಟ್ರೆ ಸ್ಕೂಲ್ ಇನ್ಫಾರ್ಮೇಷನಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಅಂತಿದೆ, ಅದನ್ನು ಕೂಡ ತೋರಿಸ್ತೇನೆ ನನಗೆ, ಆಯಿತಾ? ಎಷ್ಟು ವೇಕೆನ್ಸಿ ಇದೆ ಅಂತ ಅಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನೋಡಿ, ಇದು ಕಟ್ ಆಫ್ ಆಗಿದೆ. ಇದ್ರ ಹತ್ತತ್ರ ನಿಮ್ಮ ಅಂಕಗಳು ಇದ್ದರೆ ನಿಮ್ಮ ಕ್ಯಾಟಗರಿ ನೋಡ್ಕೊಳ್ಳಿ, ಹಾಗೆ ನೀವು ಬಾಯ್ಸ್ ಗರ್ಲ್ಸ್ ಯಾವುದು ನೋಡ್ಕೊಳ್ಳಿ, ನಿಮ್ಮ ಯಾವುದು ನೀವು ಕ್ಯಾಟಗರಿ ಬರ್ತೀರಾ ಈ ಅಂಕಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡಿ. ಈ ಅಂಕಗಳ ಹತ್ತತ್ರ ಅಂದರೆ ನಿಮ್ಮ ಅಂಕ ಇದರಿಂದ ಒಂದು ಎರಡು ಮೂರು ಅಂಕಗಳು ಅಥವಾ ಮೂರ್ನಾಲ್ಕು ಅಂಕಗಳ ಹತ್ತತ್ರ ಬರ್ತಾ ಇದೆ ಅಂತ ಹೇಳಿದರೆ ನಿಮಗೆ ಖಂಡಿತ ಸಿಗುತ್ತೆ. ಅಪ್ಪಿತಪ್ಪಿ ಈಗ ಫಸ್ಟ್ ರೌಂಡಲ್ಲಿ ಕೆಲವೊಬ್ಬರು ಆ ಸೀಟ್ನ ತೆಗೆದುಕೊಂಡಿಲ್ಲ ಅಂದರೆ, ಒಂದು ಫಾರ್ ಎಕ್ಸಾಂಪಲ್ ಫಸ್ಟ್ ರೌಂಡಲ್ಲಿ ಕೆಲವು ಮಕ್ಕಳನ್ನ ಆಯ್ಕೆ ಮಾಡ್ತಾರೆ, ಅವರು ಏನಾದರೂ ಆಯ್ಕೆ ತೆಗೆದುಕೊಂಡಿಲ್ಲ ಅಂದರೆ ನಿಮಗೆ ಕೆಲವೊಬ್ಬರಿಗೆ ಅವಕಾಶ ಇರುತ್ತೆ. ಅವರೆಲ್ಲರೂ ಸೀಟ್ ಫುಲ್ ಆಗಿದ್ದಿದ್ರೆ ಯಾವುದೇ ರೀತಿಯ ಅವಕಾಶಗಳು ಇರಲ್ಲ. ಆದರೆ ಆಲ್ಮೋಸ್ಟ್ ಫಸ್ಟ್ ರೌಂಡಲ್ಲಿ ಆಯ್ಕೆಯಾದ ಎಲ್ಲ ಮಕ್ಕಳು ಕೂಡ ಅಡ್ಮಿಷನ್ ಮಾಡಿಸಲ್ಲ. ಅದು ಹೇಗೆ ಗೊತ್ತಾಗುತ್ತೆ? ನೀವು ಇಲ್ಲಿ ಬನ್ನಿ, ಇಲ್ಲಿ ಬಂದು ಸೊ ಇಲ್ಲಿ ಸ್ಕೂಲ್ ಇನ್ಫಾರ್ಮೇಷನಲ್ಲಿ SEAT Matrix ಅಂತ ಇದೆ. ಈ ಸೀಟ್ ಮ್ಯಾಟ್ರಿಕ್ಸಲ್ಲಿ ನಿಮ್ಮ ತರಗತಿನ ಆಯ್ಕೆ ಮಾಡ್ಕೊಳ್ಳಿ, ಸ್ಕೂಲ್ ಟೈಪ್ ನೋಡಿ, ಹಾಗೆ ಅಕಾಡೆಮಿಕ್ ಆಲ್ರೆಡಿ ಇದೆ. ಸರ್ಚ್ ಅಂತ ಕೊಟ್ಟಾಗ ನೋಡಿ ಇಲ್ಲಿ ಇಲ್ಲಿ ನಿಮಗೆ ಯಾವ ಯಾವ ಕಡೆ ಎಷ್ಟು ಶಾಲೆಗಳಿದೆ ಅಂತ ಗೊತ್ತಾಗುತ್ತೆ. ಈಗ ನೋಡಿ, ನಾವು ಕೊಡಗು ಶಾಲೆಗೆ ಹೋಗೋಣ ಡೈರೆಕ್ಟಾಗಿ. ಹಾಂ, ಕೊಡಗು ಶಾಲೆಯಲ್ಲಿದೆ ಅಲ್ವಾ? ಕೊಡಗುದಲ್ಲಿ ಟೋಟಲ್ ಬಾಯ್ಗೆ ನೈನ್ ಸೀಟ್ ಇದೆ, ಫೋರ್ ಸೀಟ್ ಅವೈಲೇಬಲ್ ಇದೆ, ಸೆವೆಂಟೀನ್ ಒ ಬಿ ಸಿ ಇದೆ, unreserved four twenty four, defence eight, S C four ಬಾಯ್ಸ್ಗೆ, S T one ಇದೆ. ಸೊ ಟೋಟಲ್ ಆಗಿ ನೈಂಟಿ ಸೀಟ್ಸ್ ಕೌಂಟ್ ಇದೆ ಅಂತ ಅವ್ರು ಹೇಳ್ತಾರೆ. ಗರ್ಲ್ಸ್ಗೆ ಟೆನ್ ಸೀಟ್ಸ್ ಇದೆ ಅಂತ ಅವರು ತೋರಿಸ್ತಾ ಇದ್ರಲ್ವಾ. ಸೊ ಇದು ಏನಾಗಿತ್ತು, ಇದೊಂದು ಮಾಹಿತಿ. ಇದನ್ನ ಏನಾಗುತ್ತೆ, ಪ್ರತಿಯೊಂದು ರೌಂಡ್ ನಂತರ ಈ ಸೀಟ್ಗಳು ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಎಷ್ಟು ಸೀಟ್ನ ಆಕ್ಯುಪೈ ಮಾಡಿದ್ದಾರೆ. ಮತ್ತೆ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, vacancies of seat matrix does not include vacancy of the school which are hold. Hold ಮಾಡಿಟ್ಟ ಸೀಟಲ್ಲಿ ಇದನ್ನ ವೇಕೆನ್ಸಿ ತೋರಿಸಲ್ಲ ಅಂತಾರೆ. ಅಂದ್ರೆ ಅಂದಾಜು ನೀವು ಅನ್ಕೋಬಹುದು ಎಷ್ಟು ಸೀಟ್ ಬ್ಲಾಕ್ ಆಗಿದೆ ಅಂದ್ರೆ ಫಸ್ಟ್ ರೌಂಡಲ್ಲಿ ಈ ಸೀಟಲ್ಲಿ ಇದು ಕಡಿಮೆ ಆಗ್ತಾ ಬರುತ್ತೆ. ಈಗ ಏನಿಲ್ಲಿ ನೀವು ನೋಡ್ತಿರಲ್ಲ, ಕೊಡಗು ಮತ್ತು ಬಿಜಾಪುರಲ್ಲಿ ನೂರ ಎಂಟು ಬಿಜಾಪುರಿಗಿದೆ, ಹಾಗೆ ಜೊತೆಗೆ ಕೊಡಗುಗೆ ತೊಂಬತ್ತು ಸೀಟ್ ಏನು ಕಾಣ್ತಾ ಇದೆಯಲ್ಲ. ಸೊ ಇದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಇದರ ಅಂಕ ಕಡಿಮೆ ಆಗ್ತಾ ಬರುತ್ತೆ, ಇದು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಸೀಟ್ ಫಿಲ್ ಆದಂಗೆ ಪ್ರಿನ್ಸಿಪಲ್ ಅಪ್ಡೇಟ್ ಮಾಡ್ತಾರೆ, ಅಪ್ಡೇಟ್ ಮಾಡಿದ ಹಾಗೆ ಇವುಗಳು ಕಡಿಮೆ ಆಗ್ತಾ ಬರುತ್ತೆ. ಇದರ ಆಧಾರದ ಮೇಲೆ ನೀವೇನು ಮಾಡ್ಬೋದು, ನಿಮ್ಮ ಮಗುವಿಗೆ ಸೀಟ್ ಸಿಗುತ್ತೋ ಇಲ್ಲೋ ಫಸ್ಟ್ ರೌಂಡ್ ನಂತರ ಸೆಕೆಂಡ್ ರೌಂಡ್ ಥರ್ಡ್ ರೌಂಡಲ್ಲಿ ಅಂತ ನೀವೊಂದು ಅಂದಾಜು ಮಾಡ್ಬೋದು. ಆದರೆ ಮೇನ್ ಆಗಿ ನೀವಿಲ್ಲಿ ನೋಡಿದ್ರಲ್ಲ, ಈ cut off list, current year school wise list, ಈ ಕಟ್ ಆಫ್ನ ಅಬ್ಸರ್ವ್ ಮಾಡಿ ಯಾರಿಗೆಲ್ಲ ಆಯ್ಕೆ ಆಗಿದ್ದಾರೆ. ಬಟ್ ಹಾಗೆ ಆಯ್ಕೆ ಆದವರು ಕೆಲವರು ಎಲ್ಲರೂ ಅಡ್ಮಿಷನ್ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಒಂದ್ಸಲ ಆಯ್ಕೆ ಆದ ನಂತರ ಮಗು ಕಂಪಲ್ಸರಿ ಅಡ್ಮಿಷನ್ ಮಾಡಲೇಬೇಕಾಗುತ್ತೆ, ಫೀಸ್ನ ಕಟ್ಟಲೇಬೇಕಾಗುತ್ತೆ. ಸೊ ಹಾಗೆ ಅಪ್ಪಿತಪ್ಪಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಫೇಲ್ ಆಯಿತು ಅಥವಾ ಮಗುವಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಮಗು ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳಿದ್ರೆ ನೆಕ್ಸ್ಟ್ ಒಂದು ತ್ರೀ ಟು ಫೋರ್ ಮಾರ್ಕ್ಸ್ ಇದ್ದವರಿಗೆ ಅವಕಾಶ ಸಿಗುತ್ತೆ. ಇದೇ ಥರ ಅಪ್ ಟು ಏಯ್ಟ್ ಪ್ರೊಸೆಸ್ವರೆಗೂ ಇರುತ್ತೆ. ಫಸ್ಟ್ ರೌಂಡ್ ಆಗಿದೆ ಜಸ್ಟ್, ಸೆಕೆಂಡ್ ರೌಂಡಲ್ಲಿ ಮತ್ತೆ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ನೀವೇನು ಮೊದಲು ಕೌನ್ಸಿಲಿಂಗ್ ಪ್ರೊಸೆಸಲ್ಲಿ ಚಾಯ್ಸ್ ಫಿಲ್ಲಿಂಗ್ ಮಾಡಿದ್ರಲ್ವಾ, ಇಲ್ಲಿ ನೀವು ಆಲ್ರೆಡಿ ಚಾಯ್ಸ್ ಫಿಲ್ಲಿಂಗ್ ಮಾಡಾಗಿದೆ ಈ ಡೇಟಲ್ಲಿ, ಮತ್ತೆ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕಲಿ ಐದನೇ ತಾರೀಕು ನಂತರ ಇನ್ನೊಂದು ರಿಸಲ್ಟ್ನ ಬಿಡ್ತಾರೆ. ಆ ರಿಸಲ್ಟಲ್ಲಿ ಮತ್ತೆ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಇವೆಲ್ಲ ಯು ಕಂಪ್ಲೀಟಾಗಿ ಇದೇ process up to eight round ಆಗ್ತಾ ಇರುತ್ತೆ. ಸೊ ಹಾಗಾದರೆ ಯಾರ ಅಂಕಗಳು ಕಡಿಮೆ ಇದ್ದು ನಿಮ್ಮ ಸೆಲೆಕ್ಷನ್ ಆಗಿಲ್ಲ ಅಂತ ನೀವು ವೇಟ್ ಮಾಡಿ ಅಪ್ ಟು ಏಯ್ಟ್ ರೌಂಡ್. ನೋಡಿ, ಈಗ ಆಲ್ರೆಡಿ ಫಿಫ್ಟೀನ್ತ್ ಜುಲೈ ತನಕ ಫಸ್ಟ್ ರೌಂಡ್ ಕಂಪ್ಲೀಟ್ ಆಗುತ್ತೆ. ನೀವು ಒಂದು ಅಂದಾಜು ಸಿಗುತ್ತೆ ನಿಮಗೆ ಒಂದು ಕೌನ್ಸಿಲಿಂಗ್ ರೌಂಡಿಗೆ ಎಷ್ಟು ಸಮಯ ಆಗ್ಬೋದು ಅಂತ. ನೋಡಿ, ಇಲ್ಲಿ ಟ್ವೆಂಟಿ ತ್ರೀಯಿಂದ ಸ್ಟಾರ್ಟ್ ಆಗಿದ್ದು ಅಪ್ ಟು ಫೈವ್ ತನಕ ಆಗಿದೆ ಅಲ್ವಾ. ಅಪ್ರಾಕ್ಸಿಮೇಟ್ಲಿ ನಿಮಗೆ ಎಷ್ಟು ವೀಕ್ ಇದು ಟೋಟಲ್ ಆಗಿ ಐದನೇ ತಾರೀಕು ತನಕ ಅಂತ ಹೇಳಿದರೆ ಅಂದಾಜು ಮಾಡ್ಬೋದಲ್ಲ, ಟೋಟಲಿ ಒನ್ ವೀಕ್ ಮೇಲಾಯಿತು. ಸೊ ನೆಕ್ಸ್ಟ್ ಐದನೇ ತಾರೀಕು ನಂತರ ಮತ್ತೆ ಒನ್ ವೀಕ್ ತೊಗೊಳುತ್ತೆ. ಒನ್ ಆರ್ ಟೂ ವೀಕ್ಸ್ ಅವರು ಅಪ್ರಾಕ್ಸಿಮೇಟ್ ಒಂದು ಟೆನ್ ಡೇಸ್ ತನಕ ಹೀಗೆ ತೊಗೊತಾ ಹೋಗ್ತಾರೆ. ಟೆನ್ ಟೆನ್ ಡೇಸಿಗೆ ನೀವು ಒಂದು ಅಂದಾಜು ಮಾಡ್ಬೋದು ಎಷ್ಟು ರೌಂಡ್ಸ್ ಆಗುತ್ತೆ ಅಂತ. ಸೊ ಮಗುವಿಗೆ ನೀವು ಬೇರೆ ಶಾಲೆಗೆ ಇನ್ನೂ ಹಾಕಿಲ್ಲ ಅಂದರೆ ಹಾಕಿ. ಇದು ಕನ್ಫರ್ಮ್ ಆದರೂ ಕೂಡ ಒಂದು ಶಾಲೆಗೆ ಸೇರಿಸಿಡಿ, ಯಾಕಂದರೆ ಇದು ಅಪ್ ಟು ಏಯ್ಟ್ ರೌಂಡ್ ತುಂಬ ಆಗಸ್ಟ್ ತನಕ ಹೋಗ್ಬೋದು ಕೆಲವೊಂದು ಬಾರಿ, ಅದಕ್ಕೋಸ್ಕರ. ಸೊ ಇದು ಒಂದು ಮಾಹಿತಿ ಆಗಿತ್ತು ಸೆಲೆಕ್ಷನ್ ಆಗದೇ ಇರೋ ಮಕ್ಕಳ ಪಾಲಕರು ಏನು ಮಾಡಬೇಕು ಅನ್ನೋ ಬಗ್ಗೆ, ಆಯಿತಾ? ಸೊ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಎಲ್ಲ ಪಾಲಕರಿಗೆ ಧನ್ಯವಾದಗಳು.